ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ಪೊಲೀಸರ ಚುರುಕು ಕಾರ್ಯಾಚರಣೆಯಿಂದ ಗಾಂಜಾ ಸಾಗಾಟ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಲೆಗೆ ಬೀಸಿದ್ದಾರೆ. ಖಚಿತ ಮಾಹಿತಿಯ ಆಧಾರದ ಮೇಲೆ ಅಕ್ಟೋಬರ್ 17ರಂದು ಆಳಂದ ಎಪಿಎಂಸಿ ಆವರಣದಲ್ಲಿ ನಡೆದ ದಾಳಿಯಲ್ಲಿ ಒಟ್ಟು 503 ಗ್ರಾಮದ ಗಾಂಜಾ, ಅಂದಾಜು 53,000 ರೂಪಾಯಿ ಬೆಲೆ ಬಾಳುವ ಗಾಂಜಾವನ್ನ ವಶಕ್ಕೆ ಪಡೆದು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳಾದ 45 ವರ್ಷದ ಅರ್ಜುನ್ ತಂದೆ ವಿಶ್ವನಾಥ್ ಸಿಂಧೆ, 25 ವರ್ಷದ ಜೀವನ್ ತಂದೆ ವಿಶ್ವನಾಥ್ ದಡೆಯನ್ನ ವಶಕ್ಕೆ ಪಡೆದುಕೊಂಡ ಪೊಲೀಸರು ಅವರ ವಿರುದ್ಧ ಎನ್ಡಿಪಿಎಸ್ ಕಾಯ್ದೆಯ ಸೆಕ್ಷನ್ 20 ಬಿ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಪೊಲೀಸ್ ಠಾಣೆಯ ಪಿಐ ಶ್ರೀ ಶರಣಬಸಪ್ಪ ಕೋಡ್ಲಾ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಗಣಪತರಾವ್ ಗಂಟೆ, ಮಹಿಬೂಬ್ ಶೇಖ್, ಶೇಖರ್ ಹಾಗೂ ಪಿಸಿ ಜಾಕೀರ್, ಸಿದ್ದಾರಾಮ್, ಸಚಿನ್, ವೆಂಕಟೇಶ್ ಹಾಗೂ ಎಪಿಸಿ ಮೌಲಾಲಿ ಭಾಗವಹಿಸಿದರು. ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ಆಳಂದ ಉಪ ಅಧೀಕ್ಷಕ ಶ್ರೀ ತಮ್ಮಾರಾಯ್ ಪಾಟೀಲ್, ಹೆಚ್ಚುವರಿ ಅಧೀಕ್ಷಕ ಶ್ರೀ ಮಹೇಶ್ ಮೇಘಣ್ಣನವರು ಹಾಗೂ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಶ್ರೀ ಶ್ರೀನಿವಾಸ್ ಅಡಲು ಅವರು ಮಾರ್ಗದರ್ಶನ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಕಾರ್ಯಾಚರಣೆ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಆಳಂದ ಪೊಲೀಸರ ಭದ್ರತೆ ಮತ್ತು ಕಾನೂನು ಜಾಗೃತಿ ಶ್ಲಾಘನೀಯ ಎಂದಿದ್ದಾರೆ.